ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇವತ್ತು ಎರಡು ಅಪ್ಡೇಟ್ ನ್ಯೂಸ್ ಇದೆ. ಮೊದಲನೇ ನ್ಯೂಸ್ ಏನಂತಂದರೆ, ಪವಿತ್ರ ಗೌಡ ಅವರು ಜಾಮೀನು ಅರ್ಜಿ ಸಲ್ಲಿಸಿದ್ರು, ಅದು ಈಗ ವಜಾಗೊಂಡಿದೆ. ಅವರೊಬ್ಬರೇ ಅಲ್ಲ, ಅನುಕುಮಾರ್ ಏನು ಇದ್ರು ಎ ಸೆವೆನ್ ಆರೋಪಿ, ಅವರು ಕೂಡ ಅರ್ಜಿ ಸಲ್ಲಿಸಿದ್ರು, ಆ ಅರ್ಜಿ ಕೂಡ ಇವತ್ತು ವಜಾಗೊಂಡಿದೆ. ಇನ್ನೊಂದು ಅಪ್ಡೇಟ್ ನ್ಯೂಸ್ ಅಂತಂದರೆ, darshan ಅವರು ಏನು ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದಾರೆ, ಅವ್ರನ್ನ ನೋಡಲಿಕ್ಕೆ vijayalakshmi ಅವರು ಹೋಗಿದ್ದಾರೆ. ಇದು ಇವತ್ತಿನ ಎರಡು ಅಪ್ಡೇಟ್ ನ್ಯೂಸ್, ಅಂದರೆ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈ ಎರಡು ನ್ಯೂಸ್ಗಳು. ಮೊದಲನೇ ನ್ಯೂಸು ಬಗ್ಗೆ ಹೇಳೋದಾದರೆ, ಪವಿತ್ರ ಗೌಡ ಅವರು ಜಾಮೀನಿಗೆ ಅರ್ಜಿ ಸಲ್ಲಿಸಿದರು. ಅದು ಹಿಂದೆ ಕೂಡ ನಿರಾಕರಣೆ ಆಗಿತ್ತು, ಇವತ್ತು ಅದು ವಿಚಾರಣೆಗೆ ಬಂದಿತ್ತು. ಇವತ್ತು ಯಾಕೆ ಅದು ವಜಾಗೊಂಡಿದೆ ಅನ್ನೋದಕ್ಕೆ ಒಂದಿಷ್ಟು ಕಾರಣ ಕೂಡ ಕೋರ್ಟು ಕೋರ್ಟ್ನಲ್ಲಿ ಕಾರಣ ನ್ಯಾಯಾಧೀಶರು ಹೇಳಿದ್ದಾರೆ. ಏನಂದರೆ, ಮೊದಲನೇದಾಗಿ ರೇಣುಕಾಸ್ವಾಮಿಯವರ ದೇಹದ ಮೇಲೆ ಸಾಕಷ್ಟು ಗಾಯಗಳಾಗಿದ್ದು, ಅದು ತುಂಬ ಕಿರುಕುಳ ನೀಡಿ ಹತ್ಯೆ ಮಾಡಲಾಗಿದೆ. ಅದು ಹಾಗಾಗಿ ಆ ಕಿರುಕುಳದಲ್ಲಿ ಇವರು ಕೂಡ ಪಾಲುದಾರರು ಅನ್ನೋ ರೀತಿಯಾಗಿ ಒಂದು ಆರೋಪ ಕೇಳಿಬಂದಿದೆ. ಅಷ್ಟೇ ಅಲ್ಲ, ಪವಿತ್ರ ಗೌಡ ಅವರು ಧರಿಸಿದ ಬಟ್ಟೆ ಮೇಲೂ ಕೂಡ ರಕ್ತದ ಕಲೆಗಳು ಇದ್ವು. ಹಾಗಾಗಿ ಈ ಕೊಲೆ ಪ್ರಕರಣದಲ್ಲಿ ಇವರು ಕೂಡ ಭಾಗಿಯಾಗಿದ್ದಾರೆ. ಹಾಗಾಗಿ ಇವರಿಗೆ ಜಾಮೀನು ನಿರಾಕರಣೆ ಮಾಡಲಾಗಿದೆ ಅನ್ನೋ ಅರ್ಥದಲ್ಲಿ ಜಡ್ಜ್ಮೆಂಟ್ ಬಂದಿದೆ. ಸೊ ಹಾಗಾಗಿ ಅವರು ಸಲ್ಲಿಸಿದಂಥ ಜಾಮೀನು ಅರ್ಜಿ ವಿಚಾರಣೆ ವಜಾಗೊಂಡಿದೆ. ಮತ್ತೊಂದು ವಿಚಾರ ಏನಂತಂದರೆ, darshan ಅವರು ಕಳೆದ ಎರಡು ದಿನಗಳ ಹಿಂದಷ್ಟೇ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದಾರೆ. ಸೊ ಅವ್ರು ನೋಡೋದಕ್ಕೆ ಇವತ್ತು ಅವ್ರ ಪತ್ನಿ ಬೆಂಗಳೂರಿಂದ ಬಳ್ಳಾರಿ ಹೋಗಿದ್ದಾರೆ. ಸೊ ಬಳ್ಳಾರಿಯ ಏನು ಕೇಂದ್ರ ಕಾರಾಗೃಹ ಇತ್ತು, ಅಲ್ಲಿ ಹೋದ ಬಳಿಕ ಎರಡು ಬ್ಯಾಗ್ನ ಚೆಕ್ ಮಾಡಿದ್ದಾರೆ ಅಲ್ಲಿನ ಸೆಕ್ಯೂರಿಟಿಗಳು. ಅದಾದ ನಂತರ ಅವ್ರನ್ನ ಒಳಗಡೆ ಕಳಿಸಿದ್ದಾರೆ. ಸೊ ಆ ಎರಡೂ ಬ್ಯಾಗ್ನಲ್ಲಿ ಏನಿತ್ತು ಅಂತಂದರೆ ಹೊಸ ಬಟ್ಟೆಗಳು ಇದ್ವು. ಅಂದರೆ darshan ಅವ್ರಿಗೆ ಅವರ ಪತ್ನಿ vijayalakshmi ಅವರು ಹೊಸ ಬಟ್ಟೆಗಳನ್ನು ಖರೀದಿಸಿ ತೊಗೊಂಡೋಗಿದ್ರು. ಜೊತೆಗೆ ಡ್ರೈ ಫ್ರೂಟ್ಸ್ ಕೂಡ ಇತ್ತು, ಆಮೇಲೆ ಟೂತ್ ಪೇಸ್ಟ್ ಇತ್ತು, ಆಮೇಲೆ ಒಂದು ಬ್ರಷ್ ಕೂಡ ಇತ್ತು. ಇತ್ಯಾದಿ ವಸ್ತುಗಳನ್ನು ಅವರು ತಗೊಂಡು ಹೋಗಿ ತನ್ನ ಪತಿಗೆ ನೀಡಿದ್ದಾರೆ ಅಂತ ಹೇಳಲಾಗ್ತಿದೆ. ಅಷ್ಟೇ ಅಲ್ಲ, ಅವರು ಇವತ್ತು ಪತ್ನಿ ಜೊತೆ ಏನು darshan ಒಂದಿಷ್ಟು ಕಾಲ ಮಾತಾಡಿದ್ದಾರೆ. vijayalakshmi ಈ ಸಂದರ್ಭದಲ್ಲಿ ಅವರ ಪರವಾದಂಥ ವಕೀಲರು ಕೂಡ ಕರ್ಕೊಂಡು ಹೋಗಿದ್ರು. ಆ ವಕೀಲರ ಜೊತೆಗೆ ಒಂದಿಷ್ಟು ಏನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಮಾತುಕತೆನ ನಡೆಸಿದ್ದಾರೆ. ಅದಾದ ಬಳಿಕ vijayalakshmi ಅವ್ರ ಜೊತೆಗೆ ಪ್ರತ್ಯೇಕವಾಗಿ ಕೂಡ darshan ಮಾತಾಡಿದ್ದಾರೆ. ಮಾತಾಡಿದ ಬಳಿಕ ಪತ್ನಿ ಅಲ್ಲಿಂದ ಹೊರಟು ಬಂದಿದ್ದಾರೆ. ಇದಿಷ್ಟು ಏನು ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇವತ್ತು ನಡೆದಿರತಕ್ಕಂಥ ಎರಡು ಘಟನೆಗಳು. ಒಂದು ಪ್ರಕರಣದಲ್ಲಿ ಏನು ಈಗ ಜಾಮೀನಿಗೆ ಅರ್ಜಿ ಸಲ್ಲಿಸಿದರು ಪವಿತ್ರ ಗೌಡ. ಅವರು ಹಿಂದೆ ಕೂಡ ಸಲ್ಲಿಸಿ ಅದಕ್ಕೆ ನನಗೆ ಜಾಮೀನು ಕೊಡಬೇಕು ಅಂತೇಳಿ ಬಲವಾಗಿ ವಾದ ಮಾಡಿದರು. ಯಾಕೆ ಅಂತಂದರೆ ಎಲ್ಲ ತನಿಖೆಗೂ ನಾನು ಸಹಕರಿಸಿದ್ದೀನಿ, ಒಂದು ಮಹಿಳೆ ಅನ್ನೋದನ್ನು ಪರಿಗಣಿಸಿ ನೀವು ಜಾಮೀನು ನೀಡಬೇಕು, ಮುಂದಿನ ಎಲ್ಲ ತನಿಖೆಗಳಿಗೂ ಕೂಡ ನಾನು ಸಹಕರಿಸ್ತೀನಿ, ಸಾಕ್ಷಿ ನಾಶಕ್ಕೆ ನಾನು ಮುಂದಾಗೋದಿಲ್ಲ ಅನ್ನೋ ರೀತಿ ಹೇಳಿಕೆ ಕೊಟ್ಟಿದ್ದರು. ಆದಾಗ್ಯೂ ಕೂಡ ಅವರ ಜಾಮೀನು ಅರ್ಜಿಯನ್ನು ಮುಂದಕ್ಕೆ ಹಾಕಲಾಗಿತ್ತು. ಇವತ್ತು ಅದೇನು ವಿಚಾರಣೆಗೆ ಕೈಗೆತ್ಕೊಂಡಿದ್ದರು ನ್ಯಾಯಾಧೀಶರು, ಅದನ್ನು ವಿಚಾರಣೆ ನಡೆಸಿ ಸಂಪೂರ್ಣವಾಗಿ ಅದನ್ನು ವಜಾಗೊಳಿಸಿದ್ದಾರೆ. ಅವರ ಜೊತೆಗೆ ಅನುಕುಮಾರನ್ನ ಮತ್ತೊಬ್ಬ ಏಳನೇ ಆರೋಪಿ ಕೂಡ ಜಾಮೀನಿಗೆ ಅರ್ಜಿ ಸಲ್ಲಿಸಿದರು, ಅವರ ಅರ್ಜಿ ಕೂಡ ವಜಾಗೊಂಡಿದೆ. ಅದೇನೇ ಇರಲಿ, ಹೊರಗಡೆ ಒಂದಿಷ್ಟು ಪರ ವಿರೋಧ ಚರ್ಚೆಗಳು ನಡೀತಾನೇ ಇವೆ. darshan ಅವರು ಏನು ಇಷ್ಟು ದಿನ ಕಳೆದ ಎಪ್ಪತ್ತು ದಿನಗಳಿಂದ ಜೈಲಲ್ಲಿದ್ದಾರೆ. ಸೊ ಇತ್ತೀಚೆಗಷ್ಟೇ ಅವ್ರನ್ನ ಬಳ್ಳಾರಿಗೆ ಶಿಫ್ಟ್ ಮಾಡಲಾಯಿತು. ಅವರು ಶಿಫ್ಟ್ ಮಾಡಲಿಕ್ಕೆ ಬಲವಾದ ಕಾರಣ ಪರಪ್ಪನ ಅಗ್ರಹಾರದಲ್ಲಿ ಅವರು ಟೀ ಕುಡ್ಕೊಂಡು ಕೈಯಲ್ಲಿ ಒಂದು ಸಿಗರೇಟ್ ಇಟ್ಕೊಂಡು ಚೇರ್ ಮೇಲೆ ಕೂಳುತ್ತಂಥ ಒಂದು ಫೋಟೋ ಸಾಕಷ್ಟು ಹರಿದಾಡಿತ್ತು. ಅದು ಎಲ್ಲ ಕಡೆ ಚರ್ಚೆಗೆ ಗ್ರಾಸವಾಗಿತ್ತು. ಅದು ಅಲ್ಲದೆ ಒಂದಿಷ್ಟು ಪ್ರಶ್ನೆಗಳು ಕೂಡ ಇದ್ದಿದ್ದು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಒಂಬತ್ತು ಜನ ಏನು ಜೈಲಿನ ಸಿಬ್ಬಂದಿಗಳನ್ನು ಸಸ್ಪೆಂಡ್ ಕೂಡ ಮಾಡಲಾಗಿತ್ತು. ಇಮಿಡಿಯೇಟ್ಲಾಗಿ ಅವರನ್ನು ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತೇಳಿ ನ್ಯಾಯಾಲಯ ಆದೇಶ ಕೂಡ ನೀಡಿತು. ಹಾಗಾಗಿ ಬಳ್ಳಾರಿ ಜೈಲಿಗೆ darshan ಅವ್ರನ್ನ ಶಿಫ್ಟ್ ಮಾಡಲಾಗಿದೆ. ಸೊ ಇವತ್ತು vijayalakshmi ಅವರು ಬೆಂಗಳೂರಿಂದ ಅಲ್ಲಿಗೆ ಹೋಗಿ ಒಂದಿಷ್ಟು ಕಾಲ ಮಾತಾಡಿ ಅವ್ರನ್ನ ಆರೋಗ್ಯ ಕೂಡ ವಿಚಾರಿಸ್ಕೊಂಡು ಬಂದಿದ್ದಾರೆ. ಅದೇನೇ ಇರಲಿ, ಪ್ರತಿದಿನ ಒಂದೊಂದು ರೀತಿಯ ಸುದ್ದಿಗಳು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಹೊರಗಡೆ ಬರ್ತಾನೆ ಇದೆ. ಸೊ ಇಷ್ಟರಲ್ಲೇ ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಪೊಲೀಸರು ಕೂಡ ಎಲ್ಲ ರೀತಿಯ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಪ್ರಕರಣದ ಒಂದು ಅಂತಿಮ ತೀರ್ಪು ಹೊರಬೀಳುವ ಸಾಧ್ಯತೆ ಇದೆ.